Davanagereಯ ನೂತನ Railway ನಿಲ್ದಾಣವನ್ನ ಲೋಕಾರ್ಪಣೆ ಮಾಡಲಾಯಿತು. ರೈಲು ನಿಲ್ದಾಣವನ್ನ ಉದ್ಘಾಟಿಸಿದ್ದಾರೆ ಸಂಸದ gm siddeshwar ಅವರು. DC Mahantesh Bilagi, mayor ST Veeresh ಹಾಗೂ BJP ಮುಖಂಡರು ಕೂಡ ಅಲ್ಲಿ ಇದ್ರು. 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿದೆ ಈ ರೈಲು ನಿಲ್ದಾಣ. ಸೊ ಉನ್ನತೀಕರಿಸಿದ ರೈಲು ನಿಲ್ದಾಣಗಳಲ್ಲಿ 4ನೇ ಸ್ಥಾನ ಪಡೆದಿರುವಂತಹ Davanagere ರೈಲು ನಿಲ್ದಾಣದಲ್ಲಿ ಇವತ್ತು ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮ ಇತ್ತು. ರೈಲು ನಿಲ್ದಾಣದ ಮುಂದೆ ಸೆಲ್ಫಿ ಪಾಯಿಂಟ್ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಸೆಲ್ಫಿ ಪಾಯಿಂಟ್ ಆಗಿರುವ I love DVG logo ಕೂಡ ಅಲ್ಲಿ ಇತ್ತು. ಆದ್ರೆ ಅಲ್ಲಿ ಏನಾಯ್ತು ಅದು ಎಲ್ಲವೂ ಕೂಡ ಓಕೆ, ಬಟ್ ಅಲ್ಲಿನ ಸಿಚುವೇಶನ್ ಯಾವ ರೀತಿ ಆಗಿತ್ತು ನೀವೇ ನೋಡಿ. ಇದರ ಬಗ್ಗೆ ಇನ್ನಷ್ಟು ಮಾತನಾಡೋದಕ್ಕೆ ನಮ್ ಜೊತೆ ಈಗ ಸದಾನಂದ ಬೆಳ್ತಂಗಡಿಯಿಂದ ಕರೆ ಮಾಡಿದ್ದಾರೆ. ಸದಾನಂದ ಅವ್ರು ಏನ್ ಹೇಳಕ್ ಬಯಸ್ತೀರಾ?
ಈಗ ತಮ್ಮ ಟಿವಿಯಲ್ಲೇ ನೋಡಿ ಮೇಡಮ್, ಅಲ್ಲಿ ಸರ್ಕಾರದ ಪರವಾಗಿ ಒಂದು ಉದ್ಘಾಟನೆ ಆಗ್ತಾ ಉಂಟು.
ಹ್ಮ್
ಎಷ್ಟು ಜನ ಇದ್ದಾರೆ, ಅವರು ಎಷ್ಟು ಮಾಸ್ಕ್ ಹಾಕಿದ್ದಾರೆ ಅಂತ ನೋಡಿ.
ಹ್ಮ್
ಇದು ಸರ್ಕಾರಕ್ಕೆ ಒಂದು ಅಥವಾ ಸಾರ್ವಜನಿಕರಿಗೆ ಒಂದು, ಪ್ರಜಾಪ್ರತಿನಿಧಿಗಳ ಒಂದು ಕಾನೂನು ಅಂತ ಹೇಳುದ್ರಲ್ಲಿ ಎರಡು ಮಾತಿಲ್ಲ.
ಹ್ಮ್ ಕೊರೋನಾ ಗೊತ್ತಂತೆ, ಅವ್ರು ಯಾರಿಗೂ ನಾವು ಹೋಗ್ಬಾರ್ದು ಅಥವಾ ಕೊರೋನಾ ವೈರಸ್ ಬರಬಾರ್ದು ಅಂತ ಹೇಳಿ, ಅದಕ್ಕಾಗಿ ಅವ್ರು ಯಾರು ಪಾಲನೆ ಮಾಡ್ತಿಲ್ಲ.
ಅದು ಪಾಲನೆ ಮಾಡಬೇಕಾದ್ದು ನಾವು ಮಾತ್ರ.
ಹ್ಮ್
ಪೊಲೀಸ್ನವರು ಕಳಿಸ್ತಾರೆ, ಹೊಡಿಸ್ತಾರೆ, ಬಡಿಸ್ತಾರೆ, ಜೋರು ಇದು ಫೈನ್ ತಗೊಳ್ತಾರೆ.
ಹ್ಮ್
ಆದ್ರೆ ರಾಜಕಾರಣಿಗಳ ಹಿಂದೆ ಇರುವವರಿಗೆ ಏನು ತೊಂದರೆ ಇಲ್ಲ. ಅದೇ ರೀತಿ ಈಗ ರಮೇಶ್ ಜಾರಕಿಹೊಳಿ ನೋಡ್ಬೋದು ನೀವು.
ಹ್ಮ್ ಹ್ಮ್
ಪಾಪ ಲೇಡಿಯನ್ನು 5 ದಿವಸದಿಂದ ವಿಚಾರಣೆ ಮಾಡ್ತಾರೆ, ಇವರನ್ನು ತಿರುಗಲಿಕ್ಕೆ ಬಿಟ್ಟಿದ್ದಾರೆ.
ಹ್ಮ್
ಇದು
ಎಸ್, ಈಗ ಕೊರೋನಾ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನೋಡಿದ್ರೆ ನೀವು ಹೇಳ್ತಾ ಇದ್ದೀರಾ ಜನಪ್ರತಿನಿಧಿಗಳಿಗೆ ಇರುವಂತಹ ಒಂದು ಅವ್ರಿಗೊಂದು ನ್ಯಾಯ ಇಲ್ಲಿ, ಇನ್ನೊಬ್ರಿಗೊಂದು ನ್ಯಾಯ, ಜನಸಾಮಾನ್ಯರಿಗೆ ಒಂದು ಅಂತ ಹೇಳಿ. ಅಟ್ಲೀಸ್ಟ್ ಇದನ್ನಾದ್ರೂ ಅರ್ಥ ಮಾಡ್ಕೊಳ್ಬೇಕಲ್ಲ, ಜನರು ಕೂಡ ಆಕ್ರೋಶ ಹೊರ ಹಾಕ್ತಿದ್ದಾರೆ ಅಂತ ಹೇಳಿ ಅಲ್ವಾ?
ಅಲ್ಲ, ಅದೇ ಜನರಿಗೆ ಮಾತ್ರ ಫೈನ್ ಹಾಕೋದು, ಹೊಡೆದು ಹೊಡಿದು ಬಡಿದು ಹೇಳೋದು. ಆದ್ರೆ ಆ ರಾಜಕಾರಣಿಗಳು ಮಾಡಿ ತೋರಿಸಲಿ ನಮಗೆ.
ಎಕ್ಸಾಕ್ಟ್ಲಿ,
ಅವರು ಕಾನೂನು ಜಾರಿ ಮಾಡಿದ್ದನ್ನು ಮಾಡಿ ತೋರಿಸಲಿ ಪ್ರಜೆಗಳಿಗೆ ಅಂತ ಹೇಳ್ತಾ ಇದ್ದೇನೆ.
ಯಥಾ ರಾಜ ತಥಾ ಪ್ರಜಾ.
ಅದು ಕಾನೂನು.
ಹ್ಮ್ ಎಸ್ ಹ್ಮ್ ಹ್ಮ್
ಪ್ರಜೆಗಳಿಗೆ ಶಿಕ್ಷೆ, ರಾಜಕಾರಣಿಗಳಿಗೆ ಮಜಾ ಮಾಡ್ಲಿಕ್ಕೆ ವ್ಯವಸ್ಥೆ.
ಹ್ಮ್ ಎಕ್ಸಾಕ್ಟ್ಲಿ, ಒಳ್ಳೆಯ ಮಾತನ್ನ ಹೇಳಿದ್ರಿ ಸದಾನಂದ್ ಅವರೇ.
ಇದು ತಪ್ಪು ಅಂತ ನನ್ನ ಭಾವನೆ.
Thank you News 18 ಜೊತೆ ಮಾತನಾಡಿದ್ದಕ್ಕಾಗಿ. ಈಗಾಗಲೇ ನಾವು ನೋಡಿದ್ವಿ ಯಾವ ರೀತಿಯಾಗಿ ರಾಜಕಾರಣಿಗಳಿಗೆ ಒಂದು ರೀತಿಯ ನ್ಯಾಯ ಇಲ್ಲಿ ಇದೆ ಅನ್ನೋದನ್ನ. ಸೊ ಒಂದ್ ರೀತಿಯಲ್ಲಿ ಎಲ್ಲಾ ಕಡೆಯಿಂದಲೂ ಕೂಡ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಯಾಕಂದ್ರೆ ಜನಪ್ರತಿನಿಧಿಗಳು ಅಂದವರು, ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವಂತವರು ಯಾಕೆ ಈ ತರದ ಬೇಜವಾಬ್ದಾರಿಯುತವಂತಹ ವರ್ತನೆಯನ್ನ ಮಾಡ್ತಾರೆ? ಹೇಳುವವರು ಕೂಡ ಪಾಲನೆ ಮಾಡ್ಬೇಕಲ್ವಾ? ಅದು ಕೂಡ ನೈತಿಕತೆ ಅಲ್ವಾ ಅನ್ನುವಂತಹ ಪ್ರಶ್ನೆ ಇದೆ. ನೀವು ಕೂಡ ಕರೆ ಮಾಡಿ ಮಾತನಾಡಬಹುದು ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.